ಮನೆ ಆಧಾರಿತ ಉಪಶಮನ ಆರೈಕೆ ಎಂಬುದು ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಮತ್ತು ಅವರ ಕುಟುಂಬಗಳಿಗೆ ಮಾನಸಿಕ ಮತ್ತು ನೈತಿಕ ಬೆಂಬಲವನ್ನು ನೀಡುತ್ತದೆ ಎಂದು ಆಲೂರು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಕಿಶೋರ್ ಕುಮಾರ್ ಹೇಳಿದರು. ಅವರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ Hassan, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆಲೂರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಆಲೂರು ಘಟಕ, ಲಯನ್ಸ್ ಸೇವಾ ಸಂಸ್ಥೆ ಆಲೂರು, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ Hassan, ಪಟ್ಟಣ ಪಂಚಾಯಿತಿ ಆಲೂರು, ಆಲೂರು ಪೊಲೀಸ್ ಠಾಣೆ ಇವರ ಸಹಭಾಗಿತ್ವದಲ್ಲಿ ಆಯೋಜಿಸಲಾಗಿದ್ದ World Hospice Palliative Care Day ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಮ್ಮ Hassan ದ ಹಿಮ್ಸ್ನ ಸಹಯೋಗದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನವರು ಮನೆ ಆಧಾರಿತ ಉಪಶಮನ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ಶಾಶ್ವತ ವಿಶ್ರಾಂತಿಯಲ್ಲಿರುವ ಅದೆಷ್ಟು ರೋಗಿಗಳಿಗೆ ವರದಾನವಾಗಿದೆ. ನಮ್ಮ ತಾಲೂಕಿನ ಎಲ್ಲ ಗ್ರಾಮದಲ್ಲಿ ಇರುವ ಕ್ಯಾನ್ಸರ್, ಹೃದಯ, ಪಾರ್ಶ್ವವಾಯು, ಮೂತ್ರಪಿಂಡಗಳ ವೈಫಲ್ಯ, ಮಾನಸಿಕ ಅಸ್ವಸ್ಥತೆಗಳಂತಹ ಗುಣಪಡಿಸಲಾಗದ ಕಾಯಿಲೆಗಳಿಗೆ ಒಳತಿಗಾಗಿ ಶಾಶ್ವತವಾಗಿ ಬೆಡ್ ರೆಸ್ಟ್ಗೆ ಹೋಗಿರುವ ರೋಗಿಗಳ ಮನೆ ಮನೆಗೆ ವೈದ್ಯರು ಮತ್ತು ದಾದಿಯರ ಮೂಲಕ ಭೇಟಿ ನೀಡಿ ಅವರ ಮನೆ ಬಾಗಿಲಿನಲ್ಲಿ ಚಿಕಿತ್ಸೆಯನ್ನು ನೀಡುವ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಮಾಜಮುಖಿ ಕಾರ್ಯ ಶ್ಲಾಘನೀಯ. ಇಂತಹ ರೋಗಿಗಳನ್ನು ಆಶಾ ಕಾರ್ಯಕರ್ತರ ಮೂಲಕ ಗುರುತಿಸಿ ಚಿಕಿತ್ಸೆ ನೀಡಿದರೆ ಅವರು ಮತ್ತಷ್ಟು ದಿನಗಳ ಕಾಲ ಬದುಕುವ ಅವಕಾಶವಿರುತ್ತದೆ ಎಂದು ತಿಳಿಸಿದರು. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಜಿಲ್ಲಾ ಸಂಯೋಜಕ ಎಂಎಚ್ ಯೋಗನಾಥ್ ಮಾತನಾಡಿ, 2018ನೇ ಇಸ್ವಿಯಲ್ಲಿ Hassan ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಹಭಾಗಿತ್ವದಲ್ಲಿ Hassan ತಾಲೂಕಾ ಮತ್ತು ನಗರದಲ್ಲಿ ಮನೆ ಆಧಾರಿತ ಉಪಶಮನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಸುಮಾರು 4-5 ವರ್ಷಗಳಲ್ಲಿ 2000ಕ್ಕೂ ಹೆಚ್ಚಿನ ಕ್ಯಾನ್ಸರ್, ಹೃದಯ, ಕಿಡ್ನಿ, ಪಾರ್ಶ್ವವಾಯು, ಬುದ್ಧಿಮಾಂದ್ಯದಂಥ ಗುಣಪಡಿಸಲಾಗದ ಕಾಯಿಲೆಗಳಿಗೆ ತುತ್ತಾಗಿರುವ ರೋಗಿಗಳನ್ನು ಅವರ ಮನೆಯ ಬಾಗಿಲಿಗೆ ಭೇಟಿ ನೀಡಿ ಆರೈಕೆಯನ್ನ ಹಾಗೂ ಚಿಕಿತ್ಸೆಯನ್ನ ನೀಡಿ ರೋಗಿಗಳ ಆಪ್ತ ಸಮಾಲೋಚನೆ, ಡ್ರೆಸ್ಸಿಂಗ್ ಮಾಡುವುದು, ಮೂತ್ರದ ಬ್ಯಾಗ್ಗಳನ್ನು ಬದಲಾಯಿಸುವುದು, ಅವರಿಗೆ ಮಾನಸಿಕವಾಗಿ ಧೈರ್ಯವನ್ನು ತುಂಬುವುದು ಹಾಗೂ ಪ್ರತಿಯೊಬ್ಬ ವ್ಯಕ್ತಿಯ ಸಾವು ಕೂಡ ಗೌರವಯುತವಾಗಿರಬೇಕು ಎಂಬುದು ನಮ್ಮ ಸಂಸ್ಥೆಯ ಮೂಲ ಉದ್ದೇಶವಾಗಿದೆ ಎಂದು ಹೇಳಿದರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಆಲೂರು ಘಟಕದ ಸಭಾಪತಿ ಕೆಎನ್ ಕಾಂತರಾಜು, ಕಾರ್ಯದರ್ಶಿ ಬಿಎಸ್ ವೀರಭದ್ರಸ್ವಾಮಿ, ಉಪಸಭಾಪತಿ ಶಶಿಧರ್ ಬೆಕ್ಕಡಿ ಇವರುಗಳು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಕಿಶೋರ್ ಕುಮಾರ್, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಜಿಲ್ಲಾ ಸಂಯೋಜಕ ಯೋಗನಾಥ್, ರೆಡ್ ಕ್ರಾಸ್ ತಾಲೂಕಾ ಸಭಾಪತಿ ಕೆಎನ್ ಕಾಂತರಾಜು, ಕಾರ್ಯದರ್ಶಿ ವೀರಭದ್ರಸ್ವಾಮಿ, ಉಪಸಭಾಪತಿ ಶಶಿಧರ್ ಬೆಕ್ಕಡಿ, ಲಯನ್ಸ್ ಕಾರ್ಯದರ್ಶಿ ಶಾಂತಕುಮಾರ್, ಪಿಎಸಿಸಿ ಹಂಚೂರು ಅಧ್ಯಕ್ಷೆ ಮಂಜೇಗೌಡ, ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ರಾಜೇಗೌಡ, ಬೈರಾಪುರ್ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಚಂದ್ರಶೇಖರ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಸತೀಶ್, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಪದಾಧಿಕಾರಿಗಳಾದ ಡಾಕ್ಟರ್ ವೈಷ್ಣವಿ, ರಮೇಶ್, ಬಸವರಾಜು, ಪೃಥ್ವಿನಿ ಸೇರಿದಂತೆ ತಾಲೂಕಿನ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಂಥ ಮನುಷ್ಯರು 8 ವರ್ಷದಲ್ಲಿ ಅವರಿಗೆ ಪೋಲಿಯೋ ವೈರಸ್ ಅಟ್ಯಾಕ್ ಆಗಿ ನಾನು ಬದುಕಬೇಕು, ಜೀವನದಲ್ಲಿ ಒಂದು ಸಾಧನೆ ಮಾಡಬೇಕು ಅಂತ ಮಾಡಿದವರಿಗೆ, ಇನ್ನು ಕ್ಯಾನ್ಸರ್ಸ್ ರೋಗ ಪತ್ತೆ ಒಂದು 40-45 ವರ್ಷದಲ್ಲಿ ಇದ್ದವ್ರಿಗೆ ನಾವೊಂದು ಅವ್ರಿಗೊಂದು ಯಾರೋ ಹೇಳಿದ್ರು, ಒಂದು ಎರಡು ಮಾತು ಹಿತವಾದ ವಾಕ್ಯ ಹೇಳಿದ್ರೆ it could be more beneficial. ನೀವು ಅನ್ಕೋಬೋದು ಅವರಿಂದ ಏನಾಗತ್ತೆ ಜೀವನ ಹೆಂಗೆ ಅಂತ. ಬಟ್ ಎಲ್ಲದಕ್ಕೂ ಒಂದು ಲೈಫ್ ಕನೆಕ್ಟೆಡ್ ಅಂತ ಇರ್ತದೆ. ತಾಯಿ ಮಗಂಗೆ, ತಂದೆ ಮಗಳಿಗೆ, ಎಲ್ಲದಕ್ಕೂ ಒಂದು ಕನೆಕ್ಷನ್ಸ್ ಇರ್ತದೆ. ನೀವು ಆ ಕನೆಕ್ಷನ್ಸ್ನ ಫಿಲಪ್ ಮಾಡಿದ್ರೆ ದೇವ್ರು ನಿಮ್ಗೆಲ್ಲರೂ ಒಂದು ಕಡೆ ಒಳ್ಳೇದು ಮಾಡುತ್ತೆ. ಸಿ, ನಾನು 7 ವರ್ಷ ನಾನು ತಾಲೂಕು ಆರೋಗ್ಯಾಧಿಕಾರಿ ಚನ್ನಪಟ್ಟಣ ಕೆಲಸ ಮಾಡಿದೆ. ನಾನು ಆಶಾ ವರ್ಕ್ ಅಲ್ಲಿ 231 ಜನ ಆಶಾ ವರ್ಕರ್ ಇದ್ದರು. ನಾನು ಹೇಳಿದಿಷ್ಟೇ, ನಿಮ್ಮನ್ನು ಮಾನಿಟ್ರ್
ಉದ್ದೇಶ ಇಷ್ಟೇ, dignity of death and quality of care. ಯಾವುದೇ ಒಂದು ರೋಗಿ ಕಾಯಿಲೆ ಹುಷಾರಾಗದೇ ಇದ್ರೂ ಕೂಡ ಅವನು ಗೌರವಯುತವಾಗಿ ಬದುಕಬೇಕು. ಸಾವಿನ ಹಂತದಲ್ಲೂ ಕೂಡ ಅವನು ಡಿಗ್ನಿಟಿ ಡೆತ್ ಅಂದ್ರೆ ಗೌರವಯುತವಾಗಿ ಅವನು ಸಾಯ್ಬೇಕು, ಜೊತೆಗೆ ನೋವು ಇಲ್ದಂಗೆ, ಪೇನ್ಲೆಸ್. ಅಂದ್ರೆ ಈ ಕಾರ್ಯಕ್ರಮದ ಪ್ರಮುಖವಾದ ಉದ್ದೇಶ ಪೇಯ್ನ್ ಮ್ಯಾನೇಜ್ಮೆಂಟ್. ಯಾರು ಗುಣಪಡಿಸಲಾಗದೇ ಇರತಕ್ಕಂಥ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಇವರು ಯಾವುದೇ ನೋವಿನಿಂದ ಸಾಯಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವರ ಜೀವನದ ಅಂತಿಮ ಹಂತದಲ್ಲೂ ಕೂಡ ನಾವು ನಿಮ್ಮೊಟ್ಟಿಗಿದ್ದೀವಿ, ನೀವೇನು ಭಯ ಪಡಕ್ ಹೋಗ್ಬೇಡಿ, ಧೈರ್ಯವಾಗಿರಿ ಅಂತೇಳಿ ಅವರಿಗೆ ಚಿಕಿತ್ಸೆಯನ್ನು ನೀಡ್ತಾ ಅವರಿಗೆ ಆತ್ಮಸ್ಥೈರ್ಯ ತುಂಬ್ತಾ ನಾವು ಇಲ್ಲಿವರೆಗೆ ಕೆಲಸ ಮಾಡ್ತಿದ್ದೇವೆ. ಇವತ್ತು ನಾವೇನು ಈ World Hospice and Palliative Care Day ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಬೆಡ್ ರೆಸ್ಟ್ಗೆ ಹೋಗಿರ್ತಾರೆ, ಪ್ಯಾರಾಲಿಸಿಸ್ ಆಗಿರುತ್ತೆ, ಕಿಡ್ನಿ ವೈಫಲ್ಯದಿಂದ ಅವರು ಕೂಡ ಮೂಲೆ ಹಿಡಿದಿರ್ತಾರೆ. ಈ ರೀತಿಯಾದಂಥ ಒಂದು ರೋಗಿಗಳನ್ನ ಅವ್ರ ಮನೆಯವರು ಕೂಡ ಆಸ್ಪತ್ರೆ ಕರ್ಕೊಬಂದು ಟ್ರೀಟ್ಮೆಂಟ್ ಮಾಡಿಸ್ತಕ್ಕಂಥದ್ದು ತುಂಬ ಕಷ್ಟ ಇರುತ್ತೆ. ಅಂಥ ಸಂದರ್ಭದಲ್ಲಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಂತಕ್ಕಂಥದ್ದು ಈ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಇದು ಒಂದು NGO ಸಂಸ್ಥೆಯಾಗಿ ತುಂಬ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂದರೆ ನಾನು ಕೂಡ ಮಾಸ್ಟರ್
ಅವರು ಯೋಗಾನಂದ್ ಅವರು ಹೇಳಿದ ಮಾತುಗಳಿಗೆ ಅರ್ಥಪೂರ್ಣವಾಗಿ ನೀವು ಸಹಕಾರ ನೀಡ್ತಾ ಇದ್ದೀರಿ. ಎಲ್ಲರ ಕಷ್ಟ ಸುಖದಲ್ಲಿ ನೀವು ಭಾಗಿಯಾಯ್ತಾ ಇದ್ದೀರಿ. ನಿಮಗೆ ಒಂದು ನನ್ನ ನಮಸ್ಕಾರ. ನಾವು ನಿನ್ನೆ ಒಂದು ಮಗ್ಗೆನಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದು. ಸಮಾಜ ಹೆಂಗಾಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ಅಷ್ಟೇ.